ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೆಲ್ಲರೂ ಹೇಗಿದ್ರ? ನೀವೆಲ್ಲರೂ ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ನೀವೆಲ್ಲರೂ ಸಂತೋಷವಿದ್ರ ಅಂತ ನಾನು ಭಾವಿಸ್ತೇನೆ. ನೀವೆಲ್ಲರೂ ಎಲ್ಲೇ ಇದ್ರು ಹೇಗೆ ಇದ್ರು ಇರುವಂಥ ಸಹ ದೇವರು ನಿಮ್ಮೆಲ್ಲರೂ ಕಾಪಾಡಿ ಕಾದು ನಡೆಸಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹೌದು, ಈ ಸಮಯದಲ್ಲಿ ದೇವರು ಕೊಟ್ಟಂಥ ಒಂದು ಆಲೋಚನೆ ಧ್ಯಾನಿಸೋಣ. ಮತ್ತಾಯನ ಸುವಾರ್ತೆ ತೆಗೆದಿರೋದು ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಆಮೇನ್. ಈ ವಾಕ್ಯಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡ್ತೀನಿ. ಪ್ರಿಯ ದೇವರ ಮಕ್ಕಳೇ, ನಾವು ಈ ಒಂದು ದಿನದಲ್ಲಿ ಪ್ರತಿಯೊಬ್ಬರು ದೇವರ ಮಕ್ಕಳಿಂದ ಹಿಡಿದು ಅನೇಕರು ಎಲ್ಲರೂ ಸಹ ಪ್ರಾರ್ಥನೆ ಮಾಡ್ತಾರೆ. ಆದರೆ ನಾವು ಪ್ರಾರ್ಥನೆ ಮಾಡುವಾಗ ಅದರಿಂದ ಮರುತ್ತರ ಸಿಗುತ್ತೋ ಇಲ್ಲೋ ಸೆಕೆಂಡ್ರಿ. ಆದರೆ ಕೆಲವ್ರಿಗೆ ಮಾತ್ರ ಒಂದು ನಂಬಿಕೆ, ದೇವರು ಮರುತ್ತರ ಕೊಟ್ಟೇ ಕೊಡ್ತಾರೆ, ದೇವರು ನನ್ನ ಪ್ರಾರ್ಥನೆ ಕೇಳೇ ಕೇಳ್ತಾರೆ ಅಂತ. ಇನ್ನು ಕೆಲವ್ರಿಗೆ ಹೆಂಗೆ ಅಂದರೆ ಪ್ರಾರ್ಥನೆ ಮಾಡ್ತಾರೆ, ದೇವ್ರು ಕೊಟ್ಟಾಗ ನೋಡ್ಕೊಳ್ಳೋಣ, ದೇವರು ಮರುತ್ತರ ಕೊಟ್ಟಾಗ ನೋಡೋಣ ಮಾಡೋಣ. ಆದರೆ ಪ್ರಿಯ ದೇವರ ಮಗುವೆ, ಈ ಒಂದು ದಿನದಲ್ಲಿ ಸತ್ಯವನ್ನು ತಿಳಿದಿರುವ ನಿನ್ನು ನಾನು ಈ ದಿನದಲ್ಲಿ ನಾವು ಮಾಡುವಂಥ ಪ್ರಾರ್ಥನೆಗೆ ದೇವ್ರ ಮರುತ್ತರ ಕೊಟ್ಟೇ ಕೊಡ್ತಾರೆ. ಆ ಒಂದು ನಂಬಿಕೆ, ಆ ಒಂದು ತಿಳುವಳಿಕೆ ಈ ದಿನದಲ್ಲಿ ನಮ್ಗಿರ್ಬೇಕು. ಈ ದಿನದಲ್ಲಿ ಅಲ್ಲಿ ವಾಕ್ಯ ಇದೆ, ನೀವು ನಂಬಿಕೊಂಡು ಮೊದಲು ನಾವು ಮಾಡುವಂಥ ಪ್ರಾರ್ಥನೆಗೆ ನಂಬಿಕೆ ಇರಬೇಕು. ನಾನು ಮಾಡೋ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾರೆ, ನಾನು ಮಾಡೋ ಪ್ರಾರ್ಥನೆಗೆ ದೇವ್ರು ಮರುತ್ತರ ಕೊಟ್ಟು ಆ ಪ್ರಾರ್ಥನೆಯಲ್ಲಿ ದೇವ್ರು ನನಗೆ ಒಂದು ಜಯ ಕೊಡ್ತಾರೆ. ಪ್ರಾರ್ಥನೆಯನ್ನು ಕೇಳಿ ನನ್ನ ದೇವ್ರು ಕಾರ್ಯ ಮಾಡ್ತಾರೆ, ನನ್ನ ಪ್ರಾರ್ಥನೆ ದೇವ್ರು ಕೇಳ್ತಾರೆ. ಈ ಲೋಕದಲ್ಲಿ ಪ್ರಿಯ ದೇವರ ಮಕ್ಕಳೇ, ಏನಾದರೂ ಒಂದು ವಿಷಯ ಬೇಕು ಅಂದರೆ ತಂದೆ ಹತ್ರ ಮಕ್ಕಳು ಕೇಳುವಾಗ ಆ ಮಕ್ಕಳ ಮಾತು ತಂದೆ ಕೇಳದೆ ಇರ್ತಾರ? ಏನೇ ವಿಷಯ ಆದರೂ ತಂದೆ ಸಮಯ ಆದರೂ ಫ್ರೀ ಮಾಡ್ಕೊಂಡು ಕೇಳ್ತಾರೆ. ಈ ಲೋಕದ ತಂದೆನೇ ತನ್ನ ಮಕ್ಕಳ ಒಂದು ವಿಷಯವನ್ನು ಕೇಳುವ ಕೇಳುವಾಗ ಈ ಲೋಕವನ್ನು ಉಂಟು ಮಾಡಿದ ದೇವರು, ನನ್ನನ್ನು ನಿನ್ನನ್ನು ತಾಯಿಯ ಗರ್ಭದಲ್ಲಿರುವಾಗ ನನ್ನನ್ನು ನಿನ್ನ ಆರಿಸಿಕೊಂಡ ದೇವರು ನಿನ್ನ ನನ್ನ ಪರಿಸ್ಥಿತಿಗಳನ್ನು, ನಿನ್ನ ನನ್ನ ಕಷ್ಟಗಳನ್ನು ಕೇಳದೆ ಇರ್ತಾನ? ಆದರೆ ದೇವರು ಕೇಳಕ್ಕೆ ಸಿದ್ಧವಾಗಿದ್ದಾರೆ. ಆದರೆ ನಾವು ದೇವರ ಬಳಿ ನಂಬಿಕೆಯಿಂದ ಕೇಳುವಂಥ ಪ್ರಾರ್ಥನೆ ನಮ್ಮಲ್ಲಿಲ್ಲ. ಅದರಿಂದ ಪ್ರಿಯ ದೇವರ ಮಕ್ಕಳೇ, ಈ ದಿನದಲ್ಲಿ ಅನೇಕರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದರೆ ಆ ಪ್ರಾರ್ಥನೆಗೆ ಮರುತ್ತರ ಸಿಗುತ್ತೆ, ಆ ಪ್ರಾರ್ಥನೆಗೆ ದೇವ್ರ ಕಾರ್ಯ ಮಾಡ್ತಾರೆ. ಆ ನಂಬಿಕೆ ಈ ದಿನ ಇರಬೇಕು. ಮಾತ್ರವಲ್ಲದೆ ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ವಾಕ್ಯ ನೋಡುವಾಗ ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವರು, ಏನೇನು ಬೇಡ್ಕೊಂತೀರಾ? ಉದಾಹರಣೆ ನೋಡುವುದಾದ್ರೆ ಪ್ರಿಯ ದೇವರ ಮಕ್ಕಳೇ, ಮಾರ್ಕನ ಲೂಕನ ಸುವಾರ್ತೆಯಲ್ಲಿ ಹನ್ನೊಂದನೇ ಅಧ್ಯಾಯದಲ್ಲಿ ನೋಡುವಾಗ, ಹನ್ನೊಂದನೇ ಅಧ್ಯಾಯದಲ್ಲಿ ಬರುವಾಗ ಅಲ್ಲೊಬ್ಬ ಸ್ನೇಹಿತನ ಬಳಿಗೆ ಸ್ನೇಹಿತನ ಬಳಿಗೆ ಮೂರು ಜನ ಫ್ರೆಂಡ್ಸ್ ಬರ್ತಾರೆ ಮನೆಗೆ. ಬರುವಾಗ ಅವ್ರ ಹತ್ರ ತಿನ್ನೋಕ್ಕೆ, ಊಟ ಕೊಡೋಕ್ಕೆ, ಉಪಚಾರ ಮಾಡೋಕ್ಕೆ ಏನೂ ಇರೋಲ್ಲ. ಆ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂಥ ಸ್ನೇಹಿತ ಮಲಗಿರ್ತಾನೆ. ಹೋಗಿ ಕದ ಬಾಗಿಲು ತೆರೆದು ಕಡವಾಗಿ ಸಾಲವಾಗಿ ಏನಾದರೂ ಕೊಡು, ನಮ್ಮ ಬಳಿ ನನ್ನ ಬಳಿಯಲ್ಲಿ ಸ್ನೇಹಿತನು ಬಂದಿದ್ದಾನೆ, ಅವನಿಗೆ ಉಪಚಾರ ಮಾಡೋಕೆ ನನ್ನ ಹತ್ರ ಏನೂ ಇಲ್ಲ. ಅವನು ಹೇಳ್ತಾನೆ, ರಾತ್ರಿ ಆಗಿದೆ, ಮಕ್ಕಳು ಮಲಗಿದ್ದಾರೆ, ಡಿಸ್ಟರ್ಬ್ ಮಾಡಬೇಡ, ಹೋಗು ಅಂತ ಗದರ್ತಾರೆ. ಆದರೂ ಸಹ ನನ್ನ ಹತ್ರ ಉಪಚಾರ ಮಾಡೋಕ್ಕೆ ಏನೂ ಇಲ್ಲ, ಕೊಡು ಕೊಡು ಅಂತ ಬಾಗಿಲು ತಟ್ಟಿ ತಟ್ಟಿ ಅವನು ಹಿಂಸೆ ಪಡಿಸ್ತಾನೆ. ಅದಕ್ಕಾಗಿ ಅದೇ ಲೂಕನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಎಂಟನೇ ವಾಕ್ಯ ನೋಡುವುದಾದ್ರೆ, ಆದರೆ ಸ್ನೇಹಿತರ ಸ್ನೇಹದ ನಿಮಿತ್ತವಾಗಿ ಎದ್ದು ಕೊಡದೇ ಇದ್ದರೂ ಅವನ ಕಾಟದ ದೆಸೆಯಿಂದ ಎದ್ದು ಕೇಳಿದಷ್ಟು ಅವನಿಗೆ ಕೊಡುವನು. ಪ್ರಿಯ ದೇವರ ಮಗು, ಈ ವಾಕ್ಯ ನೋಡುವಾಗ ಅಲ್ಲಿ ಸ್ನೇಹದ ನಿಮಿತ್ತ ಕೊಟ್ಟಿಲ್ಲ. ಅವನಿಗೆ ಬಂದು ಯಾವಾಗ ದಬ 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 ಅಂತ ಬಾಗಿಲು ತಟ್ಟದ್ನೋ ಅವನಿಗೊಂದು ಟಾರ್ಚರ್ ಆಗೋಯ್ತು, ಮಲ್ಗಕ್ಕಾಗಿಲ್ಲ. ಅವನ ಕಾಟದಿಂದ ಅವನು ಕೇಳಿದಷ್ಟು ಹಣ ಆಹಾರವನ್ನು ಅವನು ಕೊಟ್ಟ. ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ಈ ಲೋಕದಲ್ಲಿ ಒಬ್ಬ ಸ್ನೇಹಿತ ಅಲ್ಲಿ ನೋಡುವಾಗ ಆ ಒಂದು ಸಂದರ್ಭದಲ್ಲಿ ನಾವೊಂದು ವಿಷಯ ಅಬ್ಸರ್ವ್ ಮಾಡಬೇಕಾಗುತ್ತೆ. ಅವನು ಕೇಳ್ದ, ಏನು ವಿಷಯ? ಅವನಿಗೋಸ್ಕರ ಪ್ರಾರ್ಥನೆ ಥರ ಕೇಳ್ದ, ಆದರೆ ಅವನಿಗೋಸ್ಕರ ಅವನು ಕೇಳಿಲ್ಲ. ಮನೆಗೆ ಸ್ನೇಹಿತರು ಬಂದಿದ್ದಾರೆ, ಉಪಚಾರ ಮಾಡಬೇಕು. ಪ್ರಿಯ ದೇವರ ಮಗುವೆ, ಇದರ ನಂಬಿಕೆಯಿಂದ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಅದಕ್ಕಾಗಿ ದೇವ್ರ ವಾಕ್ಯ ಬರಲ್ಪಟ್ಟಿದೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ನಾನು ನೀನು ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆದರೆ ನನ್ನ ನಿನ್ನ ಪ್ರಾರ್ಥನೆ ನನಗೋಸ್ಕರ ಅಲ್ಲ, ಇತರರಿಗೋಸ್ಕರ. ಅವನು ಯಾವ ರೀತಿ ಸ್ನೇಹಿತರ ಸ್ನೇಹಿತರ ಮನೆಗೆ ಹೋಗಿ ಬಂದಂಥ ಸ್ನೇಹಿತರಿಗೋಸ್ಕರ, ಆ ಥರ ಸ್ನೇಹಿತರ ಉಪಚಾರ ಮಾಡೋದಕ್ಕೋಸ್ಕರ ವಾರ್ದಿ ಬಾಗ್ರದಿ ವಾರ್ದಿ ಬಾಗಿಲು ತಟ್ಟಿ ಯಾವ ರೀತಿ ಆಹಾರವನ್ನು ಕೊಡು ಕೊಡು ಅಂತ ಕೇಳಿದ್ನೋ, ಕಡವಾಗಿ ಕೊಡು ಅಂತ ಕೇಳಿದ್ನೋ, ಅವಾಗ ಅವನು ಹೇಳ್ದ, ಸ್ನೇಹದ ನಿಮಿತ್ತವಾಗಿ ಎದ್ದು ಕೊಡದೆ ಇದ್ರು. ಅಲ್ಲಿ ಅವನು ಕೊಟ್ಟಂಥ ಟಾರ್ಚರಿಂದ ಎದ್ದು ಕೊಟ್ಟ, ಕೇಳಿದಷ್ಟು ಕೊಟ್ಟ. ಯಾಕೆ ಅವನು ಟಾರ್ಚರ್ ಮಾಡ್ದ. ಅದೇ ವಾಕ್ಯ ಅಲ್ಲಿ ವಾಕ್ಯನ ಮುಂದಕ್ಕೆ ನೋಡುವುದಾದ್ರೆ, ಬೇಡಿಕೊಳ್ಳಿರಿ ನಿಮಗೆ, ಒಂಬತ್ತನೇ ವಾಕ್ಯ ನೋಡುವುದಾದ್ರೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಹಲ್ಲೆಲೂಯಾ ಸ್ತೋತ್ರ. ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಎಷ್ಟು ಜನ ಬೇಡಕ್ಕೆ ಸಿದ್ಧವಾಗಿದ್ದೀರಾ? ಇದು ನಾವು ಬೇಡುವಂಥ ವಿಷಯ ನಮಗಾಗಿ ಆಗಿರ್ಬಾರ್ದು, ಇತರರಿಗೋಸ್ಕರ ಬೇಕು. ಇವತ್ತು ನನ್ನ ನಿನ್ನ ಒಂದು ಸ್ಥಳದಲ್ಲಿ, ಒಂದು ಗ್ರಾಮದಲ್ಲಿ, ಒಂದು ಕುಟುಂಬದಲ್ಲಿ ಕರ್ಕೊಂಡು ಹೋಗಿರುವಾಗ ಅನೇಕರು ಅಕ್ಕಪಕ್ಕ ನಿಮ್ಮ ಕುಟುಂಬದಲ್ಲಿ ಸತ್ಯವನ್ನು ತಿಳಿಯದೆ, ಪ್ರಾರ್ಥನೆ ಗೊತ್ತಿಲ್ಲದೆ ಅವ್ರ ಇಷ್ಟ ಪ್ರಕಾರ ಜೀವನ ಮಾಡ್ತಾ ಇದ್ದಾರೆ. ಇತರರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಯಾಕಂದ್ರೆ ನಿನ್ನ ಪ್ರಾರ್ಥನೆ ದೇವ್ರು ಕೇಳುವಂತನಾಗಿದ್ದಾನೆ. ನಿನ್ನ ಪ್ರಾರ್ಥನೆಗೆ ನನ್ನ ದೇವ್ರು ಮರುತ್ತರ ಕೊಡಲು ಶಕ್ತರಾಗಿದ್ದಾನೆ. ಅದಕ್ಕಾಗಿ ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಾಗ ನನ್ನ ದೇವ್ರು ಮರುತ್ತರ ಕೊಡ್ತಾರೆ. ನೀನು ಇವತ್ತು ನೀನು ಪ್ರಾರ್ಥನೆ ಮಾಡಿ, ಅಪ್ಪ ಎಸಪ್ಪ, ನನ್ನ ಕುಟುಂಬದಲ್ಲಿ ನಮ್ಮ ಅತ್ತೆ ಇರ್ಬೋದು, ಸೊಸೆ ಇರ್ಬೋದು, ಅಥವಾ ನಮ್ಮ ಬಂಧು ಮಿತ್ರರು, ನೆಂಟರು, ಅಕ್ಕಪಕ್ಕ ಇರೋರು, ಹುಷಾರಿಲ್ಲದೆ ಇರೋರು ಇದ್ದಾರೆ, ಇತರರಿಗೋಸ್ಕರ ಪ್ರತಿಯೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದೇನೆ ಅಂತ ನೀವು ಸುಮ್ಮನಾಗಿರ್ಬೋದು. ಆದರೆ ನಿನ್ನ ಪ್ರಾರ್ಥನೆ ದೇವ್ರು ಕೇಳ್ತಾರೆ. ಆ ನಂಬಿಕೆ ನಿಮ್ಗಿರ್ಬೇಕು. ಪ್ರಿಯ ದೇವರ ಮಗುವೆ, ನೀನು ಎಲ್ಲೇ ಇರ್ಬೋದು, ದೂರದಲ್ಲಿದ್ರು, ಯಾವುದೇ ಸ್ಥಳದಲ್ಲಿದ್ರು ದೇವರು ನಿನ್ನ ಪ್ರಾರ್ಥನೆ ಕೇಳ್ತಾರೆ. ಭೂಪಟದಲ್ಲಿ, ಭೂಮಿಯಲ್ಲಿ ಯಾವುದೇ ಮೂಲೆದಿದ್ರು ನಿನ್ನ ಪ್ರಾರ್ಥನೆ ಆತನ ಕೇಳ್ತಾನೆ. ಹಲ್ಲೆಲೂಯಾ. ತಾಯಿಯ ಗರ್ಭದಲ್ಲೇ ಇರುವಾಗಲೇ ನಿನ್ನ ಕಣ್ಣುಗಳು ನನ್ನ ಮೇಲೆ ಬಿತ್ತು ಅಂತ ದಾವೀದನು ಹೇಳ್ತಾರಲ್ಲ. ಪ್ರಿಯ ದೇವರ ಮಗುವೆ, ಇನ್ನೂ ಪಿಂಡವಾಗಿರ್ಬೇಕಾದ್ರೆ ದೇವರ ಕಣ್ಣು ಬಿತ್ತು ಅಂದ್ರೆ ಎಲ್ಲಿ ತಾಯಿಯ ಗರ್ಭದಲ್ಲಿ ಇನ್ನ ಭೂಮಿ ಅಂತ ಗೊತ್ತಿಲ್ಲ, ಅಲ್ಲಿ ಇರ್ಬೇಕಾದ್ರೆ ಗರ್ಭದಲ್ಲಿ ಇರ್ಬೇಕಾದ್ರೆ ದೇವರು ನೋಡಿದ್ರೆ ಅಂದ್ರೆ, ಇನ್ನ ಈ ಭೂಮಿಯಲ್ಲಿ ನೀನು ಅನ್ಕೊಂಬ ನಾನು ಯಾವುದೋ ಒಂದು ಊರಲ್ಲಿ, ಗ್ರಾಮದಲ್ಲಿ, ಹಳ್ಳಿಯಲ್ಲಿ ಯಾರು ಗೊತ್ತಿಲ್ಲದಂತ, ಇಲ್ಲಿ ಚರ್ಚ್ ಇಲ್ಲ, ಸಭೆ ಇಲ್ಲ ಅಂತ ದೂರ ಇದ್ದೀನಿ ಅಂತ ನೀನು ಗೋಳಾಡ್ತಿರ್ಬೋದು. ಪ್ರಿಯ ದೇವರ ಮಗುವೇ, ನೀನು ನಿನಗೆ ಯಾರು ಇರುವಂಥ ಸ್ಥಳ ನಿನಗೆ ಯಾರು ಸಹಾಯಕರು ಇಲ್ಲದೆ ಇರ್ಬೋದು, ಆದರೆ ನನ್ನ ದೇವರು ನಿನಗೆ ಸಹಾಯ ಮಾಡುವತನಾಗಿದ್ದಾನೆ. ನನ್ನ ದೇವರು ನಿನ್ನನ್ನು ಬಲಪಡಿಸುವಾತನಾಗಿದ್ದಾನೆ. ಎಷ್ಟೋ ಬಾರಿ ಸೋತು ಹೋದಂಥ ಸಂದರ್ಭದಲ್ಲಿ, ಎಷ್ಟೋ ಬಾರಿ ಕಣ್ಣೀರಿರುವಂಥ ಸಂದರ್ಭದಲ್ಲಿ, ಎಷ್ಟೋ ಬಾರಿ ನನಗೆ ಯಾರು ನಡೆಸೋದಿಲ್ಲ ಅಂತ ಸಂದರ್ಭದಲ್ಲಿ ನನ್ನ ದೇವರು ನಿನ್ನ ನಡೆಸಿದಾರಲ್ವಾ. ಅದಕ್ಕಾಗಿ ನೀನು ಬೇಡುವಂಥ ವಿಷಯ ಈ ದಿನ ನಿನಗಾಗಿ ಇರಬಾರ್ದು, ಇತರರಿಗೋಸ್ಕರ ಪ್ರಾರ್ಥಿಸು. ಇತರರಿಗೋಸ್ಕರ ಪ್ರಾರ್ಥಿಸುವಾಗ ಯೋಬನ ಸ್ಥಿತಿ ನೋಡುವುದಾದರೆ, ಯೋಬನ ಪುಸ್ತಕ ನಲವತ್ತೆರಡನೇ ಅಧ್ಯಾಯ ಹತ್ತನೇ ವಾಕ್ಯ ಬನ್ನಿ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದಾಗ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡಷ್ಟು ಹೆಚ್ಚಿಸಿದನು. ಯಾವಾಗ? ಯೋಬನು ತನ್ನ ಸ್ನೇಹಿತನಿಗೋಸ್ಕರ ಪ್ರಾರ್ಥಿಸ್ತಾ. ಇದ್ರ ಈ ದಿನದಲ್ಲಿ ಪ್ರಿಯ ದೇವ್ರ ಮಗುವೆ, ಇರುವಂಥ ಸ್ಥಳದಲ್ಲಿ ನಾವು ಯಾವ ರೀತಿ ಪ್ರಾರ್ಥಿಸ್ತಾ ಇದ್ದೀವಿ? ಇರುವಂಥ ಸ್ಥಳದಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಬಂಧು ಮಿತ್ರರಿದ್ದಾರೆ, ಒಡ ಹುಟ್ಟಿದವರಿದ್ದಾರೆ, ಕುಟುಂಬದವರಿದ್ದಾರೆ. ಆದರೆ ಎಷ್ಟೋ ಜನ ನಶಿಸಿ ಹೋಗ್ತಾ ಇದ್ದಾರೆ. ಸತ್ಯನ ಕೊಳ್ಳೋ ಗೊತ್ತಿಲ್ಲದೆ ಆ ಯೌವನಸ್ಥರು ಅನೇಕರು ನಶಿಸಿ ಹೋಗ್ತಾ ಇದ್ದಾರೆ. ನಮ್ಮ ಪ್ರಾರ್ಥನೆ ಇದನ್ನ ಏನಾಗಿದೆ? ಅಲ್ಲೆಲ್ಲಿಯ ಮೊದಲು ನಂಬಿಕೆಯಿಂದ ನಾವು ಪ್ರಾರ್ಥಿಸ್ಬೇಕು. ಸೆಕೆಂಡು ಇತರರಿಗೋಸ್ಕರ ಪ್ರಾರ್ಥಿಸ್ಬೇಕು. ಮೂರನೇದು ನೀನು ಮಾಡುವಂಥ ಪ್ರಾರ್ಥನೆ ದೇವರು ಕೇಳ್ತಾರೆ. ಅಲ್ಲಲ್ಲಿ ಅದಕ್ಕಾಗಿ ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಎಂಬುದು ನಂಬಿರಿ. ಇವತ್ತು ನೀನು ನಂಬುವುದಾದರೆ ದೇವರು ಮಾಡುವಂಥ ಮಹತ್ಕಾರ್ಯ ನೋಡುವಂತನಾಗಿದ್ಯಾ. ಹಲ್ಲೆಲೂಯಾ. ಯೆಹೋವನು ಮಾಡುವಂಥ ಅದ್ಭುತ ಕಾರ್ಯಗಳನ್ನು ಸುಮ್ಮನೆ ನಿಂತು ನೋಡಿರಿ. ಪ್ರಿಯ ದೇವರ ಮಗುವೆ, ನಿನ್ನನ್ನು ಸಾಧಾರಣ ವ್ಯಕ್ತಿಯಲ್ಲ, ನಿನ್ನ ನನ್ನ ಕರೆದಿರುವಾಗ ದೇವರ ಉದ್ದೇಶ ಇರುವಂಥ ವ್ಯಕ್ತಿ ನೀನಾಗಿದ್ಯಾ, ದೇವರ ದರ್ಶನ ಇರುವಂಥ ವ್ಯಕ್ತಿ ನೀನಾಗಿದ್ಯಾ. ಅದರಿಂದ ಈ ದಿನ ಎಂಥ ಪರಿಸ್ಥಿತಿಯಿಂದ ನಾವು ಬೇಜಾರಾಗೋದು ಬೇಕಿಲ್ಲ. ನಂಬಿಕೆ ನಮಗಿರ್ಬೇಕು. ನನ್ನ ಪ್ರಾರ್ಥನೆ ದೇವರು ಕೇಳ್ತಾ ಇದೆ. ಅದಕ್ಕಾಗಿ ನಂಬಿಕೆಯಿಂದ ನಾವು ಮಾಡುವಂಥ ಪ್ರಾರ್ಥನೆ ಏನೇ ಬೇಡ್ಕೊಂಡ್ರು ಅವೆಲ್ಲವನ್ನು ಹೊಂದುವಿರಿ. ಆಮೇನ್. ನಂಬ್ತೀರಾ? ನಂಬುವುದಾದರೆ ಆಮೇನ್ ಎಂದು ಟೈಪ್ ಮಾಡಿ. ನಿನ್ನ ಪ್ರಾರ್ಥನೆ ದೇವ್ರ ಮರುತ್ತರ ಕೊಡುವಂತನಾಗಿದ್ದಾನೆ, ನಿನ್ನ ಸಂತೈಸುವಂತನಾಗಿದ್ದಾನೆ, ನಿನ್ನ ನಡೆಸುವನಾಗಿದ್ದಾನೆ. ಅದಕ್ಕಾಗಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.